ಹೇಳಿದ್ನಲ್ಲ ಈ ತನೇ ಕುಮಾರ್ ಹೆಗ್ಡೆಗೆ ತಲೆ ಕೆಟ್ಟೋಗೈತೆ ಅವನಿಗೆ ಬುದ್ಧಿ ಮಂದಿ ಆಗೋಗನೇ ಅವನು ನಾಲ್ಕು ವರ್ಷದಿಂದ ಬೆಡ್ ರಿಟರ್ನ್ ಆಗಿದ್ದ ಅವನು ಅದೆಲ್ಲ ತಮಗೆ ಗೊತ್ತೋ ಗೊತ್ತಿಲ್ಲೋ ಗೊತ್ತಿಲ್ಲ ಅವನು ಆ ಬೆಡ್ ರಿಟರ್ನ್ ಆಗಿದ್ದಾಗ ಅವನ ಮನಸ್ಥಿತಿ ಹಾಳಾಗೈತೆ ಅವನಿಗೆ ಸಂಸ್ಕಾರ ಅನ್ನೋದಿಲ್ಲ ಆ ಸಂಸ್ಕಾರವನ್ನು ಆರ್ ಎಸ್ ಎಸ್ ಅವರು ಮತ್ತು ಬಿ ಜೆ ಪಿಯವರು ನಾವು ಸಂಸ್ಕಾರವಂತು ನಾವು ಸಂಸ್ಕಾರವಂತು ಅಂತ ಹೇಳ್ಬಾರಲ್ಲ ಸಂಸ್ಕಾರವನ್ನು ಕಲಿಸುವಂಥ ವ್ಯವಸ್ಥೆನ ಆರ್ ಎಸ್ ಎಸ್ ಮತ್ತು ಬಿ ಜೆ ಪಿಯವರು ಅವ್ರಿಗೆ ಮಾಡಬೇಕು ಅವ್ರು ಕಲಿಸ್ತಿದ್ದ ಅಂದ್ರೆ ಮುಂದಿನ ದಿನಗಳಲ್ಲಿ ನಾವು ಕಲಿಸುವಂತ ವ್ಯವಸ್ಥೆನ ನಾವು ಮಾಡ್ತೀವಿ ಸಿದ್ದರಾಮಯ್ಯನವ್ರ ಬಗ್ಗೆ ಮಾತಾಡುವಷ್ಟು ಸಿದ್ದರಾಮಯ್ಯನವ್ರ ಹೆಸರೇಳಕ್ಕೆ ಯೋಗ್ಯತೆ ಇಲ್ದತ್ತ ಅವನು ಅವನಿಗೆ ಒಂದು ಇಪ್ಪತ್ತು ವರ್ಷದಿಂದ ಒಂದು ಜಾಗ ಐತೆ ಮೈಸೂರು ನಗರದಲ್ಲಿ ಅಲ್ಲಿ ಬಂದು ನನ್ನ ಜೊತೆ ಕೂರ್ತಿದ್ದ ಅವನು ಅಪ್ಸ್ಕ್ಯಾಂಡಿಂಗ್ ಆಗಿ ಬಂದಿದ್ದ ಕ್ರಿಮಿನಲ್ ಅವನು ಅನಂತಕುಮಾರ್ ಹೆಗಡೆ ಇದನ್ನ ರಾಜ್ಯಕ್ಕೆ ತಿಳಿಸಿ ಅವರೊಂದು ಕ್ರಿಮಿನಲ್ ಆಕ್ಟಿವಿಟೀಸ್ ಇಲ್ಲಿ ಕೇಸ್ ಆಗ್ಬಿಟ್ಟು ಇಲ್ಲಿ ಬಂದು ಕೂತಿದ್ದ ಅವನು ನಮ್ಮ ಹತ್ರ ಬಂದು ಕುತ್ಕೊಂತಿದ್ವಿ ಅವನು ನಾವು ಕೂತ್ಕೊಳ್ತಾ ಜಾಗದಲ್ಲಿ ಆ ಥರದವನು ಏನು ಸಿದ್ದರಾಮಯ್ಯ ಸಾಹೇಬ್ರ ಬಗ್ಗೆ ಮಾತಾಡೋಕ್ಕೆ ಸಾಧ್ಯ ಆಗೋದು ಮತ್ತು ಕಾನೂನು ಸಗರ ಪ್ರಚಾರ ಅವ್ನ ನಾಲ್ಕು ವರ್ಷದಿಂದ ಅವ್ನು ಹಾಸಿಗೆ ಬಟ್ಟೆ ಇದ್ದಿರಲಿವಲ್ಲ ಈಗ ಈಚೆ ಕಡೆಗೆ ಬಂದ ತಕ್ಷಣ ನಾನು ಬದುಕಿದೀನಿ ಅಂತ ತೋರಿಸ್ಬೇಕಲ್ಲ ಜನಕ್ಕೆ ಅದಕ್ಕೆ ಈ ಥರದ್ದು ನಾವು ಕಾನೂನು ಕ್ರಮ ತಗೊಳ್ತೀರಾ ಸರ್ ನೂರು ಕಾನೂನು ಕ್ರಮನ ನಮ್ಮ ಕಾಂಗ್ರೆಸ್ ಪಕ್ಷ ತಗೊಂತಿದೆ ಮತ್ತು ನಾವು ಅದ್ರ ಬಗ್ಗೆ ಅವ್ನಿಗೆ ಶಿಕ್ಷೆ ಆಗಲಿಲ್ಲ ಅಂತಂದ್ರೆ ಅದರ ವಿಚಾರವಾಗಿ ಅವನು ಪಶ್ಚಾತ್ತಾಪ ಪಡಲಿಲ್ಲ ಅಂತಂದ್ರೆ ನಾವೇನು ಮಾಡಬೇಕು ಮುಂದಿನ ನಿಜ ನಾವು ಈ ದೇಶದವರಲ್ಲ ಅಲ್ಲ ನಾವೆಲ್ಲ ಬೇರೆ ದೇಶದಿಂದ ಬಂದು ಸೇರ್ಕೊಂಡಿರೋದಲ್ಲ ಇಲ್ಲಿ ಅವ್ರು ಮಾತ್ರ ಈ ದೇಶದಲ್ಲಿ ಇದ್ದವರಲ್ವಾ ಹಂಗಾಗಿ ಶ್ರೀರಾಮನ್ ಬಗ್ಗೆ ಅವರೊಬ್ಬರೇ ಮಾತಾಡ್ಬೇಕು ಶ್ರೀರಾಮ ಯಾರು ಅನ್ನೋದು ನಮಗೆ ಗೊತ್ತಿಲ್ಲ ಶ್ರೀಕೃಷ್ಣ ಯಾರು ಅನ್ನೋದು ನಮಗೆ ಗೊತ್ತಿಲ್ಲ ರಾಮಾಯಣನ ಓದಿಲ್ಲ ಮಹಾಭಾರತನ ಓದಿಲ್ಲ ಭಗವದ್ಗೀತನ್ನು ಓದಿಲ್ಲ ಅವ್ರು ಮಾತ್ರ ಓದಿರೋದು ಅದರಿಂದ ಅವ್ರಿಗೆ ಮಾತ್ರ ಹಾಕೋ ನಮ್ಗೆ ಹಕ್ಕಿಲ್ಲ ಮಹಾತ್ಮ ಗಾಂಧೀಜಿಯವರು ರಾಜ್ಯ ಮಾಡಿ ಅಂತೇಳಿರೋದು ರಾಮನ್ನ ಇಟ್ಕೊಂಡು ರಾಜಕೀಯ ಮಾಡಿ ಅಂತೇಳಿಲ್ಲ ಅದೊಂದನ್ನು ಅರ್ಥ ಮಾಡ್ಕೊಂಡ್ರೆ ಸಾಕು ಬಿಜೆಪಿಯವರು ಮತ್ತು ಅವ್ರ ಪಕ್ಷದ ನಾಯಕರು ನೀವು ಹೋಗ್ತೀರ ಹಂಡ್ರೆಡ್ ಪರ್ಸೆಂಟ್ ಐತೀನಿ ಅಯೋಧ್ಯೆಗೆ ಇಪ್ಪತ್ತೆರಡನೇ ತಾರೀಕಿಗೆ ಹೋಗ್ಬೇಕು ಅಂತ ಅನ್ನೋದೇನಿಲ್ಲ ಅಯೋಧ್ಯೆಯಲ್ಲಿ ರಾಮನ್ ಪ್ರತಿಷ್ಠಾಪನೆ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾವೆ ಅವ್ರು ಇಪ್ಪತ್ತೆ ಅದಾದ ನಂತರ ಯಾವತ್ತು ಬೇಕಾದ್ರೂ ನಮ್ಮ ಈ ದೇಶದ ಜನರು ಈ ದೇಶದ ಪ್ರಜೆಗಳು ಯಾವತ್ತು ಬೇಕಾದ್ರೂ ಹೋಗ್ಬೋದು ನಾನು ಹೋಗ್ತೀನಿ ಶ್ರೀರಾಮನ ಬಗ್ಗೆ ನಮಗೂ ಭಕ್ತಿ ಐತೆ ಶ್ರೀರಾಮನ ಬಗ್ಗೆ ನಮಗೂ ಶ್ರದ್ಧೆ ಐತೆ ನಮ್ಮ ದೇಶದ ಪುರುಷೋತ್ತಮ ಅವನು ನಮ್ಮ ಸಂಸ್ಕಾರದ ಪುರುಷೋತ್ತಮವನು ನಮ್ಮ ಭರತಕಂಡದ ಪುರುಷೋತ್ತಮ ಅವನು ಆ ಮಹಾನ್ ಭಾವನ ಪ್ರತಿಮೆನ ನೋಡಕ್ಕೆ ಹೋಗೋದ್ರಲ್ಲಿ ಏನ್ ತಪ್ಪ ಇದೆ ಅವ್ರ ಬಗ್ಗೆ ನಮ್ಗೆ ಭಕ್ತಿನೂ ಐತೆ ಶ್ರೀರಾಮನ ಬಗ್ಗೆ ಶ್ರೀಕೃಷ್ಣನ್ ಭಕ್ತಿ ಇದೆ ನಾವು ಶಿವನ್ನ ಆರಾಧಿಸೋದು ಇವ್ರ ಬಗ್ಗೆನೂ ನಮ್ಗೆ ಅಷ್ಟೇ ಭಕ್ತಿ ಹೋಗ್ತೀವಿ ಮೈಸೂರು ನೋಡ್ ಕೆತ್ತಿರೋದು ಆ ಮೂರ್ತಿನ ಮೈಸೂರಿನಲ್ಲಿ ಯಾರು ಮೂರ್ತಿ ಕೆತ್ತಿದ್ರು ಶ್ರೀರಾಮುಲು ಲಕ್ಷ್ಮಣನ್ ಸೀತ ಮತ್ತೆ ಆಂಜನೇಯ ಸಮೀಪ ಅವ್ರ ತಾಯಿಗೆ ಹೋಗಿ ಸನ್ಮಾನ ಮಾಡ್ಬಿಟ್ಟು ಬಂದಿದೀವಿ ನಾವು ಬಿ ಜೆ ಪಿ ನೈತಿಕತೆ ಇಲ್ಲ ಕಾಂಗ್ರೆಸ್ನಲ್ಲಿ ರಾಮನ ಬಗ್ಗೆ ಮಾತಾಡಕ್ಕೆ ಅವ್ರು ಬಂದು ಯಾರು ಅವರ ಅಮೂರ್ತಿ ಕೆತ್ತದಂಥ ತಾಯಿಗೆ ಅವ್ರು ಯಾರು ಉಟ್ಸಹಿತ ಎತ್ತಿರುವಂಥ ಅಮೂರ್ತಿ ಕೆತ್ತದಂಥ ವ್ಯಕ್ತಿನ ಎತ್ತವರಲ್ಲ ಆ ತಾಯಿನ ಹೋಗಿ ನಾವು ಗೌರವ ಸಲ್ಲಿಸಿ ಅವ್ರ ಕಾಲ ನಮಸ್ಕಾರ ಮಾಡ್ಕೊಂಡು ಬಂದಿದ್ದೀವಿ ಮೂರ್ತಿ ಕೆತ್ತದವರು ಕೆತ್ತದವ್ರ ತಾಯಿ ಬಗ್ಗೆ ನಮ್ಗೆ ಅಷ್ಟು ಗೌರವ ಇರಬೇಕಾದ್ರೆ ಭಕ್ತಿ ಇರ್ಬೇಕಾದ್ರೆ ಇನ್ನು ರಾಮನ ಬಗ್ಗೆ ಭಕ್ತಿ ನಮ್ಮಲ್ಲಿ ಅದನ್ನು ಅರ್ಥ ಮಾಡ್ಕೊಂಡು